ಪ್ರಿಯ ವೀಕ್ಷಕರೇ, ಒಬ್ಬ ಮನುಷ್ಯ ಬಾಳೊತ್ತನ ಆಫೀಸ್ನಾಗ ಕೆಲಸ ಮಾಡಿ ಸುಸ್ತಾಗಿ ಮನಿಗ್ ಬಂದ. ಕದ ತೆಗೆದುಗಳೇನ ನೋಡ್ತಾನ, ಇವನ ಹತ್ತು ವರ್ಷದ ಮಗ ಮಕ್ಕಳದ್ ಬಿಟ್ಟು ಇವನ ಸಂಬಂಧ ಬಾಗಿಲ್ದಾಗ ಕಾಯಕತ್ತಿದ್ದ. ಈ ವ್ಯಕ್ತಿ ಮನಿಯೊಳಗ್ ಹೋದ್ಗುಳೇನ ಅವನ್ ಮಗ ಅತಿ ಉತ್ಸಾಹದಿಂದ ಅವರಪ್ಪನ ಕೇಳ್ತಾನ, ಪಪ್ಪ ನಾ ನಿಮ್ಗೊಂದ್ ಪ್ರಶ್ನೆ ಕೇಳ್ಬೋದಾ? ಆಗ ಅವನ್ ತಂದಿಗ್ ಸುಸ್ತು ಬೇರೆ ಆಗಿತ್ತ. ಆದ್ರೂ ಮಗನಿಗ್ ಹೇಳ್ತಾನ, ಕೇಳು ಮಗನೇ, ಏನ್ ಕೇಳ್ತೀಯ ಅಂತ ಹೇಳ್ದ. ಆಗ ಅವನ್ ಮಗ ಮುಗ್ಧತೆಯಿಂದ, ಪಪ್ಪ ನೀವು ಒಂದ್ ತಾಸೊಳಗೆ ಎಷ್ಟು ದುಡಿತೀರಿ ಅಂತ ಕೇಳ್ದ. ಇದನ್ನ ಕೇಳಿ ಅವರಪ್ಪಗ್ ಬಾಳ ಸಿಟ್ಟು ಬಂದ, ಅದನ್ನ ತಗೊಂಡ್ ನೀ ಏನ್ ಮಾಡವ, ಇಂಥ ಪ್ರಶ್ನೆ ಈಗ್ಯಾಕ್ ಕೇಳಾಕತ್ತಿ, ಅದು ಇಷ್ಟೊತ್ನ್ಯಾಗ? ಅವಾಗ ಅವನ ಮಗ ಸಣ್ಣ ದನಿ ಮಾಡಿ, ಪಪ್ಪ ಹಂಗ ಕೇಳ್ಬೇಕನ್ಸ್ತ ಅದಕ್ ಕೇಳ್ದೆ, ದಯವಿಟ್ಟು ಎಷ್ಟು ದುಡಿತೀರಿ ಹೇಳ್ರಲ್ಲ. ಆಗ ಸಿಟ್ನ್ಯಾಗಿದ್ದ ತಂದೆ ನೂರು ರೂಪಾಯಿ ದುಡಿತೀನಿ ಅಂತ ಹೇಳ್ದ. ಆಗ ಅವನ ಮಗ ಕಣ್ ತೆಳಗ್ ಮಾಡಿ, ಪಪ್ಪ ನಂಗ್ ನೀವು ಐವತ್ ರೂಪಾಯಿ ಸಾಲ ಕೊಡ್ತೀರಾ ಅಂತ ಕೇಳ್ದ. ಇದನ್ ಕೇಳಿ ಅವ್ರ ತಂದೆ ಸಿಟ್ಟಿಗೆದ್ದ, ಇದ್ರ ಸಂಬಂಧ ನೀ ಇಷ್ಟ ಪ್ರಶ್ನೆ ಕೇಳಾಕತ್ತೀನ, ಯಾಕಂದ್ರ ನನ್ನ ಕಡೆಯಿಂದ ರೊಕ್ಕ ಇಸ್ಕೊಂಡ ನೀ ಯಾವ್ದಕ್ಕೂ ಪ್ರಯೋಜನ ಇಲ್ದಂತ ಆಟಿಕೆ ಸಾಮಾನ್ ತಗೊಂಡ ಅದನ್ನ ಹಾರಿಗೆಡಿಸಿ ಹತ್ತಿ ಬಿತ್ಬೇಕಂತ ಮಾಡಿ, ಹೌದಿಲ್ಲ? ನಡಿ ಇಲ್ಲಿಂದ, ಸುಮ್ನ ಹೋಗಿ ನಿನ್ ರೂಮ್ನ್ಯಾಗ ಮಕ್ಕೋ ಹೋಗ. ಎಷ್ಟು ಸ್ವಾರ್ಥಿ ಅದಿ ನೋಡ್ನಿ, ನಾ ಇಲ್ಲಿ ಹಗಲಿ ರಾತ್ರಿ ದುಡಿದು ಇರ್ಬೇಕ, ನೀ ನೋಡಿದ್ರ ಪಾಲ್ತು ಸಾಮಾನ್ ತಂದು ದುಡ್ಡು ಹಾಳ್ ಮಾಡ್ಬೇಕಂತ ಮಾಡಿ ಅಂತ ಬೈದ. ಇದನ್ ಕೇಳಿ ಮಗ ಅಳ್ಕೊಂತ ರೂಮಿಗೆ ಹೋದ. ಅವನ್ ತಂದೆ ಇನ್ನೂ ಸಿಟ್ನ್ಯಾಗ ಇದ್ದ. ಈ ನನ್ನ ಮಗ ನನ್ನ ಹೆಂಗ್ ಡೈರೆಕ್ಟ್ ರೊಕ್ಕ ಕೇಳ್ದ ಅಂತ ಯೋಚನೆ ಮಾಡಾಕತ್ತಿದ್ದ. ಆಮೇಲೆ ಅರ್ಧ ಗಂಟೆ ಆದ್ಮೇಲೆ ಅವನ್ ಸಿಟ್ಟು ಕಮ್ಮಾಗಿ, ನಾ ಸುಮ್ನ ನನ್ನ ಮಗನ ಮೇಲೆ ಸಿಟ್ಟು ಮಾಡ್ಕೋಬಾರ್ದಿತ್ತ, ಪಾಪ ಅವಂಗೇನ್ರ ದುಡ್ಡಿನ ಅವಶ್ಯಕತೆ ಇರ್ಬೇಕಂತ ವಿಚಾರ ಮಾಡಿ ತಾ ಬೈದಿದ್ದಕ್ಕ ತನಗ ಪಶ್ಚಾತ್ತಾಪ ಆಗಿ ಎದ್ದು ತನ್ನ ಮಗನ್ ರೂಮಿಗೆ ಹೋದ. ರೂಮಿನ ಕದಾ ಬಡದ, ಮಗನೇ ಮಕ್ಕೊಂಡಿನ ಅಂತ ಕೇಳ್ದ. ಮಗ ಹೇಳ್ದ, ಇನ್ನೂ ಇಲ್ಲ ಪಪ್ಪ, ಇನ್ನೂ ಮಕ್ಕೊಂಡಿಲ್ಲ. ಮಗನೇ ನಾನ್ ಹಿಂಗ್ ಸುಮ್ ಸುಮ್ಕ ಬೈದೆ, ಮನ್ಸಿಗೆ ಹಚ್ಕೋಬೇಡ, ಯಾಕಂದ್ರ ಬಾಳ ಕೆಲ್ಸ ಮಾಡಿ ಸುಸ್ತಾಗಿ ಮನಿಗ್ ಬಂದಿದ್ದೆ, ಹಂಗಾಗಿ ಬೈದೆ, ತಪ್ಪು ತಿಳ್ಕೋಬೇಡ, ತಗೋ ಇದ ಐವತ್ ರೂಪಾಯಿ ಅಂತ ಮಗನ ಕೈಯಾಗ ಐವತ್ ರೂಪಾಯಿ ಕೊಟ್ಟ. ಅವನ ಮಗ ಅದನ್ನ ಖುಷಿಯಿಂದ ತಗೊಂಬಂದ ತಂದಿಗೆ thanks ಪಪ್ಪ ಅಂತೇಳಿ ಓಡಿ ಹೋಗಿ ಟ್ರೆಜರಿಯಾಗಿದ್ದ ಒಂದು ಸಣ್ಣ ಡಬ್ಬಿ ಹೊರಗ್ ತಗೊಂಡ್ ಬಂದ ಪದ್ಧ ಸರಿ ಕುಂತ್ಕೊಂಡು ಅದ್ರಾಗಿರೋ ದುಡ್ಡು ಎನ್ಸಾಕತ್ತ. ಇದನ್ ನೋಡಿ ಅಪ್ಪಗ್ ಮತ್ ಸಿಟ್ ನೆತ್ತಿಗೇರ್ತ. ಅಲ್ಲೋ ನಿನ್ ಕಡೆ ಮೊದಲ ರೊಕ್ಕ ಇಟ್ಕೊಂಡ ಮತ್ ನನ್ ಕಡೆ ಯಾಕೆ ರೊಕ್ಕ ಇಸ್ಕೊಂಡಿ ಅಂತ ಕೇಳಿದ್ದಕ್ಕ ಮಗ ಅಮಾಯಕತೆಯಿಂದ ಹಿಂಗ್ ಉತ್ತರ ಕೊಟ್ಟ.
ಪಪ್ಪ, ನನ್ ಕಡೆ ಮೊದ್ಲು ಐವತ್ತು ರೂಪಾಯಿ ಅಷ್ಟೇ ಇತ್ತ, ಈಗ ನೀ ಐವತ್ತು ರೂಪಾಯಿ ಕೊಟ್ಟಿ, ಅದಕ್ ನೂರು ರೂಪಾಯಿ ಆತ ಅಂತ ಹೇಳಿ ಆ ನೂರು ರೂಪಾಯಿನೂ ತಗೊಂಡು ಹೋಗಿ ಅವ್ರಪ್ಪನ ಕೈಯಾಗ ಕೊಟ್ಟ, ಪಪ್ಪ ನಾಳೆಗ್ ನಾ ನಿಮ್ಗೆ ಒಂದ್ ಗಂಟೆ ತಗೋಬೋದಾ, ದಯವಿಟ್ಟು ನೀವು ನಾಳೆ ಜಲ್ದಿ ಮನಿಗ್ ಬಂದ್ರ ನಾ ನಿಮ್ ಜೊತೆ ಕುಂತ್ಕೊಂಡು ಊಟ ಮಾಡ್ಬೇಕು ಅನ್ಸಾಕತೈತಿ, ಬರ್ತೀರಲ್ ಪಪ್ಪ ಅಂತ ಕೇಳ್ತಾನ. ಮಗನ ಈ ಮಾತು ಕೇಳಿ ತಂದಿ ಕಣ್ಣಾಗ ನೀರ್ ಬರಾಕತ್ತು. ಅವ ಮಗನ್ನ ತಬ್ಕೊಂಡ, ಆಯ್ತು ಮಗನೇ, ಇನ್ ಮುಂದ್ ದಿವ್ಸ ಜಲ್ದಿ ಮನಿಗ್ ಬರ್ತೀನಿ, ಆಮೇಲೆ ನಾವೆಲ್ರೂ ಕುಂತ್ಕೊಂಡು ಊಟ ಮಾಡೋಣ, ಮತ್ತ ನಿದ್ದಿ ಬರೋ ಮಟ ನಿನ್ ಜೊತೆ ಆಟ ಆಡ್ತೀನಿ, ಕತಿ ಹೇಳ್ತೀನಿ ಅಂತ ಮಗನ್ ತಬ್ಕೊಂಡ ಅಳಾಕತ್ತ. ಸ್ನೇಹಿತರೆ, ನಾವು ಕೂಡ ಈ ಧಾವಂತಮಯ ಜೀವನದಾಗ ಒಮ್ಮೆಮ್ಮೆ ಹಿಂಗ ಬಿಜಿ ಆಕೇವಂದ್ರ ನಮ್ಮನ್ನ ನಂಬ್ಕೊಂಡಿದ್ದ ಹೆಂಡತಿ ಮಕ್ಕಳಿಗೂ ಟೈಮ್ ಕೊಡಲಾರದಷ್ಟ ವ್ಯಸ್ತರಾಗಿ ಬಿಡ್ತೇವೆ. ಅದಕ್ಕೆ ನಾವೆಲ್ರೂ ಗಮನದಾಗ ಇಡೋದೇನಪ್ಪಾ ಅಂತಂದ್ರ, ನಾವೆಷ್ಟೇ ದುಡಿಲಿ, ಎಷ್ಟೇ ಶ್ರೀಮಂತರಾಗಿರ್ಲಿ, ಅದೆಷ್ಟೇ ಕೆಲಸದ ಒತ್ತಡ ಇರ್ಲಿ, ಆದ್ರ ನಮ್ಮನ್ ನಂಬಿದ ಹೆಂಡತಿ ಮಕ್ಕಳು ತಂದೆ ತಾಯಂದ್ರಿಗೆ ಸಮಯ ಕೊಡಲಾರದಷ್ಟ ಬಿಜಿ ಆಗಬ್ಯಾಡ್ರಿ. ಯಾಕಂದ್ರ ಮುಂದೊಂದಿನ ಎಲ್ಲ ಇದ್ರು ಏನೂ ಇಲ್ದಾರ್ದಂಗ ಆತಂದ್ರ ಏನ್ ಮಾಡೋರು? ಆಗ ಕಾಲು ಮಿಂಚಿ ಹೋಗಿರ್ತೈತಿ, ಅವಾಗ ನೀವೇನು ಮಾಡಕ್ಕಾಗಂಗಿಲ್ಲ. ಅರ್ಥ ಆಯ್ತಾ ಸ್ನೇಹಿತರೆ?
चलिए, मुझे आप सभी से बात करके बहुत अच्छा लगा। मेरा ये चैनल Subscribe करें और मेरे हर अपडेट आपको मिले इसके लिए बेल आइकन जरूर दबाइएगा। आप सभी को मेरी ढेर सारी शुभकामनाएं।